ತುಂಬ ಮುಖ್ಯ ಅಂತ ಎಲ್ಲರಿಗೂ ಗೊತ್ತು. ಅದ್ರ ಬಗ್ಗೆ ನೀವು ಪ್ರಬಂಧ ಬರೀತೀರಾ, ದೊಡ್ಡ ದೊಡ್ಡ ಹೆವಿ ಹೆವಿ ವರ್ಡ್ಸ್ ಎಲ್ಲ ಯೂಸ್ ಮಾಡಿಬಿಟ್ಟು ಪೇಜ್ ಗಟ್ಟಲೆ ಎಲ್ಲ ಬರೆದು ಭಾಷಣ ಮಾಡಿ ಪೋಸ್ಟರ್ ಮಾಡಿ ಕ್ರಿಯೇಟಿವ್ ಆಗಿ ಮಾಡ್ತೀವಿ ನಾವು. ಹೆಂಗೆ ಈ ಚುನಾವಣೆ ಹುಟ್ಟು ಬಂತು ಅಂತ ಯೋಚನೆ ಮಾಡಿದ್ರೆ, ಸಂವಿಧಾನದಲ್ಲಿ ಆರ್ಟಿಕಲ್ 324 ಪ್ರಕಾರ Election Commission is a constitutional body. It is a constitutional body. ಅಂದರೆ ನಮಗೆ ಸ್ವಾತಂತ್ರ್ಯ ಬರುವಾಗಲೇ ನಮ್ಮ ಹಿರಿಯರು, ಅಂದರೆ ದೇಶ ಕಟ್ಟ ರಾಷ್ಟ್ರವನ್ನು ಯಾರು ನಿರ್ಮಿಸೋಕ್ಕೆ ಯೋಚನೆ ಮಾಡ್ತಿದ್ರು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ, ಅವರು ಆಲ್ರೆಡಿ ಯೋಚನೆ ಮಾಡಿ ಒಂದೊಂದು ಹಂತದಲ್ಲೂ ಏನೇನು ಆಗಬೇಕು ಅಂತ ಭಾಳ ಅಚ್ಚುಕಟ್ಟಾಗಿ ಯೋಚನೆ ಮಾಡಿ ಎಲೆಕ್ಷನ್ ಕಮಿಷನ್ ಅಂತ ಒಂದು ರೈಟ್ಸ್ ಇದೆ. ಇವಾಗ ಹೇಳಿದ್ರಲ್ಲ ಸರು, ಚೀಫ್ ಎಲೆಕ್ಷನ್ ಕಮಿಷನ್ ಮತ್ತು ಇನ್ನೆರಡು ಎಲೆಕ್ಷನ್ ಕಮಿಷನರ್ಸ್ ಇರ್ತಾರೆ. ಆ ಸೆಟಪ್ಪು ಸ್ಟೇಟಲ್ಲೂ ಇರುತ್ತೆ. ಸ್ಟೇಟ್ ಎಲೆಕ್ಷನ್ ಕಮಿಷನರ್ ಮತ್ತು ಅವ್ರಿಗೆ ಅಂದರೆ ಸ್ಟೇಟ್ ಎಲೆಕ್ಷನ್ಸು, ಪಂಚಾಯತ್ ಎಲೆಕ್ಷನ್ಸ್ ಮಾಡೋದಕ್ಕೆ ಇನ್ನೊಂದು ಸೆಟಪ್ ಇದೆ. ಅವರ ರೆಪ್ರೆಸೆಂಟೇಟಿವ್ಸ್ ಆಗಿ ನಮ್ಮ ಕಮಿಷನರ್ ಇರ್ತಾರೆ, ಅಂದರೆ IAS officers ಇರ್ತಾರೆ. ಸೊ ಇದೊಂದು ವ್ಯವಸ್ಥಿತವಾದ ಸಿಸ್ಟಮ್. ಯಾಕೆ ಬೇಕು ಎಲೆಕ್ಷನ್ನು? ಹಂಗೆ ಹೆಂಗೂ ವೋಟ್ ಹಾಕ್ತಾರೆ, ಯಾರೋ ಒಬ್ರಿಗೆ ಮಾಡ್ತಾರೆ. India is a free and democratic country. Agreed? ಎಲ್ಲರೂ agree, in agreement? So everybody has got equal rights. ನಮ್ಮ ರೈಟ್ಸ್ ಇದೆ ಮತ್ತು ಡ್ಯೂಟೀಸ್ ಇದೆ. ಡ್ಯೂಟೀಸ್ನೆಲ್ಲ ಮರ್ತೋಗ್ಬಿಡ್ತೀವಿ ಜನರಲ್ಲಿ. ಅದಕ್ಕೆ ನಾನು ಯಾವಾಗಲೂ ರೈಟ್ಸ್ ಇರುವಾಗ ಡ್ಯೂಟೀಸ್ನ ಫಸ್ಟ್ ಹೇಳ್ತೀನಿ. ಆ್ಯಸ್ ಯಂಗ್ ಚಿಲ್ಡ್ರನ್ ನಿಮಗೆ ಡ್ಯೂಟೀಸ್ ಬಗ್ಗೆ ಜಾಸ್ತಿ ಗೊತ್ತಿರಬೇಕು. ಮತ್ತು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇದೆ. ಸರ್ಕಾರ ಅನ್ನೋದು ಯಾವ ಥರ ಯೋಚನೆ ಮಾಡಿ ಕಾನೂನನ್ನು ಮಾಡಬೇಕು ಅಂತ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇದೆ. ಈ ಮೂರು ವಿಷಯಗಳು ಅಡಿಪಾಯ. ಬೇರೆ ಎಲ್ಲ ಕಾನೂನುಗಳಿಗೆ ಇದು ಮೂರು ಅಡಿಪಾಯವಾಗಿರುತ್ತೆ. ಫಂಡಮೆಂಟಲ್ ರೈಟ್ಸ್, ಫಂಡಮೆಂಟಲ್ ಡ್ಯೂಟೀಸ್ ಮತ್ತು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್. ಈ ಮೂರು ಅಡಿಪಾಯದ ಮೇಲೆ ಕೆಲಸ ಮಾಡಬೇಕಾಗಿರೋದು ಸರ್ಕಾರ. ಸರ್ಕಾರನ ಯಾರು ತರ್ತಾರೆ? Voter. That is why voter becomes the, ಏನು ಹೇಳ್ತಾರೆ, like what is it called, ಏನು ಕೀ ಪ್ಲೇಯರ್, ಏನು ಹೇಳ್ತಾರೆ, ಮಾಸ್ಟರ್.
ಆದರೆ ತದನಂತರದಲ್ಲಿ ಜಿಲ್ಲಾ ಪಂಚಾಯತ್ ಸ್ವೀಪ್ ಸಮಿತಿಯಿಂದ ಅನುದಾನ ಬಂದಾಗ ನಾವು ತಾಲೂಕ್ ಪಂಚಾಯತನ್ನು ನಾವು ಖುದ್ದಾಗಿ ಸಂಪರ್ಕ ಮಾಡಿದಾಗ ಮಾನ್ಯ ತಾಲೂಕ್ ಪಂಚಾಯತ್ EO ಅವರು ಅದನ್ನು ಭಾರಿ ವಿಶೇಷ ಆಸಕ್ತಿಯಿಂದ ನಾವು ಕಾರ್ಯಕ್ರಮವನ್ನು ಮಾಡುವ ಅಂತೇಳಿ ತುಂಬ ಆಸಕ್ತಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ನಾನು ಇಲ್ಲಿ ಸೇರಿರ್ತಕ್ಕಂಥ ಸರ್ವ ವಿದ್ಯಾರ್ಥಿಗಳ ಪರವಾಗಿ ತಾಲೂಕ್ ಪಂಚಾಯತ್ EO ಅವರಿಗೂ ಮತ್ತು ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಇರಲಿಲ್ಲ ತದನಂತರದಲ್ಲಿ. ಆದರೆ ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ, ಅವರಿಗೆ ಬಹುಮಾನ ಸಿಗದೇ ಇದ್ರೆ ಅವರು ಸಹಕಾರವನ್ನು ಮಾಡಿದೆ ಮತ್ತು BO ಆಫೀಸನ್ನು ಕೂಡ ಅವರು ಸಂಪರ್ಕ ಮಾಡಿದ್ರು, ಅಲ್ಲಿಂದಲೂ ಕೂಡ ಸಹಕಾರ ಸಿಕ್ಕಿತು. ನೀವೆಲ್ಲರೂ ಇವತ್ತು ಆಗಮಿಸಲಿಕ್ಕೆ ಕಾರಣ ನಮ್ಮ ತಾಲೂಕ್ ಪಂಚಾಯತ್ನ ಈ ಒಂದು ವಿಶೇಷವಾದ ಆಸಕ್ತಿ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತದೆ. ನಮಗೂ ಕೂಡ ಅಭಿಮಾನ. ನಾವೊಂದು ಆಸಕ್ತಿ ವಹಿಸಿ ಸ್ಪರ್ಧೆಯನ್ನು ಮಾಡಿದಾಗ ಆ ವಿದ್ಯಾರ್ಥಿಗಳು ನಮ್ಮನ್ನು ಕೇಳುವಾಗ ಬಹುಮಾನ ಸಿಗ್ಲಿಲ್ಲ ಅಂತ ಹೇಳುವಾಗ ಅದು ಬಹುಮಾನ.
ವಿದ್ಯಾರ್ಥಿ ನಿಹಲಾ ಹೈದರ್. ದ್ವಿತೀಯ ಬಹುಮಾನ ನಬೀಸತುಲ್ ಫಸ್ವಾತ್, ಮೆಲ್ಕಾರ್ ಮಹಿಳಾ ಪದವಿ ಪೂರ್ವ ಕಾಲೇಜು, ಮಾರ್ನಬೈಲು.